ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಜಾನಪದ ಕಲಾ ತಂಡಗಳ ವೈಭವದೊಂದಿಗೆ ಅದ್ಧೂರಿಯಾಗಿ ನಡೆದ ಕಾಪನಹಳ್ಳಿ ಗವಿಮಠದ ಶ್ರೀ ಸ್ವತಂತ್ರ ಸಿದ್ಧಲಿಂಗೇಶ್ವರರ ಬ್ರಹ್ಮರಥೋತ್ಸವ. ಕೃಷ್ಣರಾಜಪೇಟೆ ತಾಲೂಕಿನ ಶರಣ ಶ್ರದ್ಧಾ ಕೇಂದ್ರವಾದ ಕಾಪನಹಳ್ಳಿ ಗವಿಮಠದ ಶ್ರೀ ಸ್ವತಂತ್ರ ಸಿದ್ಧಲಿಂಗೇಶ್ವರರ ಬ್ರಹ್ಮರಥೋತ್ಸವವು ಸಡಗರ ಸಂಭ್ರಮದಿಂದ ಅದ್ಧೂರಿಯಾಗಿ ನಡೆಯಿತು. ಶಾಸಕ ಎಚ್ಡಿ ಮಂಜು, ಕೆಎಂಎಫ್ ನಿರ್ದೇಶಕ ಅಶೋಕ್, ಮಾಜಿ ಸಿಎಂ ಯಡಿಯೂರಪ್ಪನವರ ಸೋದರಳಿಯ ಸಿಂದಘಟ್ಟ ಅರವಿಂದ್ ಹಾಗೂ ಗವಿಮಠದ ಪೀಠಾಧಿಪತಿಗಳಾದ ಶ್ರೀ ಸ್ವತಂತ್ರ ಚನ್ನವೀರಯ್ಯ ಸ್ವಾಮೀಜಿಯವರು ಕ್ಷೇತ್ರದ ಅಧಿದೇವತೆಯಾದ ಮಡುವಿನಮ್ಮ ತಾಯಿಯ ಉತ್ಸವ ಮೂರ್ತಿಗೆ ಸಾಂಪ್ರದಾಯಿಕ ಪೂಜೆ ಸಲ್ಲಿಸಿ ಶ್ರೀರಥದಲ್ಲಿ ವಿರಾಜಮಾನವಾಗಿದ್ದ ಪವಾಡ ಪುರುಷ ಶ್ರೀ ಸ್ವತಂತ್ರ ಸಿದ್ಧಲಿಂಗೇಶ್ವರರ ಉತ್ಸವ ಮೂರ್ತಿಗೆ ವಿಶೇಷ ಪೂಜೆ ಮಾಡಿ ರಥೋತ್ಸವಕ್ಕೆ ಚಾಲನೆ ನೀಡಿದರು. ಗವಿಮಠದ ಪೀಠಾಧಿಪತಿಗಳಾದ ಶ್ರೀ ಸ್ವತಂತ್ರ ಚನ್ನವೀರಯ್ಯ ಸ್ವಾಮೀಜಿ ನೆರೆದಿದ್ದ ಭಕ್ತಾದಿಗಳನ್ನು ಉದ್ದೇಶಿಸಿ ಆಶೀರ್ವಚನ ನೀಡಿ ಮಾತನಾಡಿ, ಹಬ್ಬ ಹರಿದಿನಗಳು, ಜಾತ್ರೆ ಉತ್ಸವಗಳು ನಮ್ಮ ಸಂಸ್ಕೃತಿಯ ಪ್ರತಿಬಿಂಬವಾಗಿದೆ. ಹಬ್ಬದ ಸಂಭ್ರಮದಲ್ಲಿ ಎಲ್ಲಾ ಜಾತಿ ವರ್ಗಗಳ ಜನರು ಪ್ರೀತಿ ವಿಶ್ವಾಸದಿಂದ ರಥೋತ್ಸವದಲ್ಲಿ ಭಾಗವಹಿಸಿ ಭಗವಂತನ ದರ್ಶನವನ್ನು ಪಡೆದಾಗ ಸಿಗುವ ಆತ್ಮಸಂತೋಷಕ್ಕೆ ಪಾರವೇ ಇಲ್ಲ. ಆದ್ದರಿಂದ ಜಾತ್ರೆ ರಥೋತ್ಸವಗಳು ನಮ್ಮ ಸಂಸ್ಕೃತಿಯ ಒಂದು ಭಾಗವಾಗಿ ಇಂದಿಗೂ ಮುಂದುವರಿಯುತ್ತಿವೆ ಎಂದು ಸ್ವಾಮೀಜಿಗಳು ಹೇಳಿದರು. ಡಿಸಿಸಿ ಬ್ಯಾಂಕ್ ಮಾಜಿ ನಿರ್ದೇಶಕ ತೋಟಪ್ಪ ಶೆಟ್ಟಿ, ವೀರಶೈವ ಸಮಾಜದ ಮುಖಂಡ ಬ್ಯಾಂಕ್ ಪರಮೇಶ್ವರ್, ಕೃಷ್ಣರಾಜಪೇಟೆ ಪಟ್ಟಣದ ಶ್ರೀ ಗಣಪತಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷ ಕೆಬಿ ಚಂದ್ರಶೇಖರ್, ಸಮಾಜ ಸೇವಕರು ಹಾಗೂ ಪ್ರಥಮ ದರ್ಜೆ ಗುತ್ತಿಗೆದಾರರಾದ ವಿಡಿ ಮೋಹನ್, ಡಿಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ವಿಡಿ ಹರೀಶ್ ಸೇರಿದಂತೆ ಸಾವಿರಾರು ಭಕ್ತಾದಿಗಳು ರಥೋತ್ಸವದಲ್ಲಿ ಭಾಗವಹಿಸಿ ಶ್ರೀರಥದ ಕಳಸಕ್ಕೆ ಹಣ್ಣು ಜವನವನ್ನು ಸಮರ್ಪಿಸಿ ಕೃತಾರ್ಥರಾದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಸ್ವಾಮೀಜಿಗಳು ಕೂಡ ನಮಗೆ ಸುರಕ್ಷಿತವಾಗಿ ಅವರ ಆಶೀರ್ವಾದದೊಂದಿಗೆ ಸುರಕ್ಷಿತವಾಗಿ ನಡೆದಿದೆ ರಥೋತ್ಸವ. ಅವರು ಕೂಡ ಈಗ ತಾನೇ ತೆರಳಿದ್ರು ಮಠಕ್ಕೆ. ಅವರ ಆಶೀರ್ವಾದದಿಂದ ಚೆನ್ನಾಗಾಗಿದೆ. ನಮ್ಮ ಸುತ್ತಮುತ್ತ ಹಳ್ಳಿಯ ಗ್ರಾಮಸ್ಥರು ಕೂಡ ಎಲ್ಲವೂ ಕೂಡ ಬೆಂಬಲ ನಿಂತು ಸಹಕಾರ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ಇದೇ ರೀತಿ ಸಿದ್ಧಲಿಂಗೇಶ್ವರರು ಶಕ್ತಿ, ಆಯುಸ್, ಆರೋಗ್ಯವನ್ನು ಕೊಟ್ಟು ಇಡೀ ನಾಡಿನ.
ಹೋಗೋಣ ಹೋಗೋಣ, ಪಕ್ಕ ಹೋಗೋಣ, ಪಕ್ಕ ಹೋಗೋಣ ಅಲ್ಲಿ.
ಇದು ನಮ್ಮ ಮನೆ ದೇವರು. ಈ ಮನೆ ದೇವರಿಗೆ ಬಂಗಾರದ ಕಿರೀಟ ಮತ್ತು ಬೆಳ್ಳಿ ಕಿರೀಟ ನಮ್ಮ ನಮ್ಮ ಮನೆಯಿಂದ ನಾವು ಮಾಡಿಸ್ಕೊಟ್ಟಿರೋದು ಸ್ವಾಮಿಗೆ. ನೂರ ಎಂಬತ್ತೈದು ವರ್ಷದ ಇತಿಹಾಸ ಆ ಕಿರೀಟಕ್ಕಿರೋದು. ಪ್ರತಿ ವರ್ಷ ತಪ್ಪದಂಗೆ ಜಾತ್ರೆಗೆ ನಮ್ಮ ತಂದೆ ಬಂದು ಮಾಡಿ ನಡ್ಕೊಂಡು ಹೋಗ್ತಾ ಇದ್ರು. ನಮ್ಮ ತಂದೆ ತೀರ್ಕೊಂಡು ಇಪ್ಪತ್ತೊಂದು ವರ್ಷ ಆಯಿತು. ಅಲ್ಲಿಂದ ಈಚೆಗೆ ನಾವು ಅದೇ ರೀತಿ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಪ್ರತಿ ಜಾತ್ರೆಗೆ ಬಂಗಾರದ ಕಿರೀಟ ಮತ್ತು ಬೆಳ್ಳಿ ಕಿರೀಟ ಎರಡೂ ಧರಿಸಿ ಜಾತ್ರೆ ಮುಗಿದ ನಂತರ ನಾವು ತಗೊಂಡೋಗಿ ನಮ್ಮ ವಶದಲ್ಲಿ ಇಟ್ಟುಕೊಂಡು ನಡ್ಸ್ಕೊಂಡು ಹೋಗ್ತಾ ಇದೀವಿ.
ನಾವು ಮೂವತ್ತೈದು ವರ್ಷದಿಂದ ಈ ಜಾತ್ರೆಗೆ ಬರ್ತಾ ಇದ್ದೀನಿ. ನಾವು ಕೆ ಆರ್ ಪೇಟೆಯವರು. ನಮಗೆ ಮನದೇವರು ಸ್ವತಂತ್ರ ಸಿದ್ಧಲಿಂಗೇಶ್ವರ ಸ್ವಾಮಿ. ಪ್ರತಿ ವರ್ಷ ನಾನು ಜಾತ್ರೆಗೆ ತಪ್ಪದಂಗೆ ಮೂವತ್ತೈದು ವರ್ಷದಿಂದ ಮಿಸ್ ಮಾಡ್ದಂಗೆ ನಾನು ಬರ್ತಾ ಇದ್ದೀನಿ ಇಲ್ಲಿವರೆಗೂ. ನಮ್ಮ ತಂದೆಯವರು ಬರ್ತಾ ಇದ್ರು, ನಡ್ಕೋತಾ ಇದ್ರು. ಈಗ ನಾನು ಅವ್ರ ಮಗ, ನಾವು ಐದು ಜನ ಅಣ್ಣ ತಮ್ಮಂದಿರು, ನಾವು ಐದು ಜನ ನಡ್ಕೋತಾ ಇದ್ದೀವಿ. ಮೂರು ಜನ ತೀರೋಗಿದ್ದಾರೆ, ಇಬ್ರು ಇದ್ದೀವಿ. ನಾವಿಬ್ಬರು ಅಣ್ಣ ತಮ್ಮಂದಿರು ಬರ್ತಾ ಇದ್ದೀವಿ. ಪ್ರತಿ ವರ್ಷ ಬಂದು.
ನಿಮ್ಮ ಹೆಸರು?
ನನ್ನ ಹೆಸರು ಚಂದ್ರಶೇಖರ್ ಅಂತ, ನಾನು ಬೆಂಗಳೂರಲ್ಲಿ ಇದ್ದೀನಿ. ಈ ನಮಗೆ ಮನೆದೇವರು ಸ್ವತಂತ್ರ ಸಿದ್ಧಲಿಂಗಪ್ಪ. ನಾವು ಏನೇ ಮುಡಿ ಕೊಡಬೇಕಾದ್ರೆ, ನಾಮಕರಣ ಮಾಡಬೇಕಾದ್ರೆ ಎಲ್ಲ ಇಲ್ಲೇ ಬಂದು ಮಾಡ್ತೀವಿ. ವರ್ಷಕ್ಕೆ ಎರಡು ಮೂರು ಸಾರಿ ಬಂದು ನಾವು ಭಗವಂತನ ಸೇವೆ ಮಾಡಿಕೊಂಡು ಪ್ರತಿ ವರ್ಷ ಹೋಗ್ತೀವಿ.
ಸಿದ್ಧಲಿಂಗೇಶ್ವರಾಯ ನಮಃ. ಗುರುದೇವ ಮಹಾದೇವ ಗುರುದೇವ ಸದಾಶಿವಾಯ ಗುರುವೇ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಸ್ವತಂತ್ರ ಸಿದ್ಧಲಿಂಗೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಇವತ್ತು ಏನು ನಮ್ಮ ಕೇರ್ಪೇಟೆ ತಾಲೂಕಿನೊಳಗ ಇರ್ತಕ್ಕಂಥ ಪುಣ್ಯ ಪವಿತ್ರವಾದಂಥ ಪುಣ್ಯಕ್ಷೇತ್ರ ಆದಂಥ ಯತಿಗಳಾದ ಸ್ವತಂತ್ರ ಸಿದ್ಧಲಿಂಗೇಶ್ವರ ಸ್ವಾಮಿಯ ರಥೋತ್ಸವ ನಿನ್ನೆ ಹುಣ್ಣಿಮೆ ಹುಣ್ಣಿಮೆ ಆದ ಬೆಳಗ್ಗೆ ರಥೋತ್ಸವ ನಮ್ಮ ಸುತ್ತಮುತ್ತಲಿನ ನಮ್ಮ ಕೇರ್ಪೇಟೆ ತಾಲೂಕಿನ ನಾಡಿನ ಜನತೆ ಬಂದು ರಥವನ್ನು ಎಳೆದು ಪುನೀತರಾಗಿದ್ದಾರೆ. ಆ ಭಕ್ತರಿಗೆ ಇನ್ನೂ ಹೆಚ್ಚು ಈ ಸಲ ವಿಶೇಷ ಎತ್ತುಗಳನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದಾವೆ. ಎತ್ತುಗಳು ನಮ್ಮ ಸುತ್ತಮುತ್ತ ಅಕ್ಕಪಕ್ಕ ಹಳ್ಳಿಗಳು ಎಲ್ಲ ಗ್ರಾಮದವರು ಕೂಡ ಎತ್ತುಗಳನ್ನು ತಗೊಂಬಂದು ಕಟ್ಟಿ ಎತ್ತಿನ ಜಾತ್ರೆ ಮಾಡಬೇಕು ಅಂತೇಳಿ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಒಂದು ನಮ್ಮ ಚೆಕಪ್ಪು ಅಂತ ಆಸ್ಪತ್ರೆಯಿಂದ ಅವರು ಕೂಡ ಆಸ್ಪತ್ರೆಯಿಂದ ಅವರು ಕೂಡ ಬಂದು ಚೆಕಪ್ಗಳನ್ನು, ಯಾಕಂದರೆ ಮಠಕ್ಕೆ ಬರ್ತಕ್ಕಂಥ ಕೆಲವು ವಯಸ್ಸಾದಂಥವರು ಅವ್ರಿಗೇನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳಿದ್ದರೆ ಅದನ್ನು ಬಗೆಹರಿಸ್ಬೇಕಂತೇಳಿ ಆಸ್ಪತ್ರೆಯಿಂದ ಕೂಡ ಬಂದಿದ್ದಾರೆ. ಅವರು ಎಲ್ಲ ಸುರಕ್ಷಿತವಾಗಿ ನಡೆದಿದೆ. ಪ್ರಸಾದ ವಿನಿಯೋಗ ಕೂಡ ನಡೀತಾ ಇದೆ.